ಶ್ರೀಂ. ಈ ವಸ್ತುನ ಕಟ್ಟೋದ್ರಿಂದ ಮನೆಗೆ ಸೌಂಡ್ ಬರುತ್ತೆ ಅಂತ ಅಷ್ಟೇ ಕೆಲವರು ತಿಳ್ಕೊಂಡಿರ್ತಾರೆ. ಆದರೆ ಇದೆಷ್ಟು ಮ್ಯಾಜಿಕ್ ಮಾಡುತ್ತೆ ಗೊತ್ತಾ? ಈ ಲಾಫಿಂಗ್ ಬುದ್ಧನ ವಿಷಯದಲ್ಲಿ ನಮ್ಮಲ್ಲೊಂದು ಅಪನಂಬಿಕೆ ಇದೆ. ಅದೇನು ಅಂತ ಮುಂದೆ ತಿಳ್ಕೊಳ್ಳೋಣ. ಈ ಐದು ವಸ್ತುಗಳನ್ನು ಮನೆಯಲ್ಲಿ ತಂದಿಡಿ, ನಿಮ್ಮ ಮನೆಯಲ್ಲಿ ನಂತರ ಆಗೋ ಬದಲಾವಣೆಗಳನ್ನು ನೀವೇ ಕಣ್ಣಾರೆ ನೋಡಿ. ಪ್ರಿಯ ಗೆಳೆಯರೇ, ನಿಮಗೆಲ್ರಿಗೂ ನಿಮ್ಮ Aashcharya ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡ್ತಿರೋ ನಮ್ಮೆಲ್ಲ ಆತ್ಮೀಯರಾದ ನಿಮಗೆಲ್ಲ ಶ್ರೀದೇವರು ಒಳ್ಳೆಯದೇ ಮಾಡಲಿ. ಇವತ್ತು ಮೊದಲ ಬಾರಿಗೆ ನಮ್ಮ ಚಾನಲ್ನ ವಿಡಿಯೋ ನೋಡ್ತಿರೋರು ದಯವಿಟ್ಟು ಪ್ರೀತಿಯಿಂದ ಮೊದಲಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ತಪ್ಪದೇ ಆಲ್ ಬಟನ್ ಒತ್ತಿ ವಿಡಿಯೋಗೊಂದು ಲೈಕ್ ಕೊಡಿ. ಲೈಕ್ ಮಾಡಿರೋ ನಿಮಗೆಲ್ಲ ಧನ್ಯವಾದ. ಈಗ ವಿಷಯಕ್ಕೆ ಬಂದುಬಿಡೋಣ. ಈ ಐದು ವಸ್ತುಗಳನ್ನು ನೀವು ಮನೆಯಲ್ಲಿ ತಂದಿಟ್ಟರೆ ನಿಮ್ಮ ಮನಸ್ಥಿತಿ ಬದಲಾಗ್ತಾ ಹೋಗುತ್ತೆ. ಯಾವಾಗ ನಮ್ಮ ಮನಸ್ಥಿತಿ ಬದಲಾಗುತ್ತೋ ಆಗ ಮನೆ ಸ್ಥಿತಿ ಕೂಡ ಬದಲಾಗ್ತಾ ಹೋಗುತ್ತೆ. ಈಗ ಆ ಐದು ವಸ್ತುಗಳನ್ನು ಒಂದೊಂದಾಗಿ ತಿಳಿದುಕೊಳ್ತಾ ಹೋಗೋಣ. ನಿಮ್ಮಲ್ಲಿ ಕೆಲವರು ಅಂದ್ಕೋಬೋದು, ಇವು ಆಲ್ರೆಡಿ ನಮ್ಮ ಮನೇಲಿ ಇದ್ದಾವೆ ಅಂಥೇಳಿ. ಆದರೆ ಯಾವ ಥರ ಇಡಬೇಕು, ಯಾವ ದಿಕ್ಕಿನಲ್ಲಿ ಇಡಬೇಕು, ಎಷ್ಟು ಇಡಬೇಕು ಅನ್ನೋದು ನಮಗೆ ಗೊತ್ತಿಲ್ಲ. ಹಾಗೆ ಯಾವುದಕ್ಕೆ ಆಗಲಿ ಒಂದು ರೀತಿ ನೀತಿ ಅಂತ ಇರುತ್ತೆ, ಅದ್ರ ಪ್ರಕಾರ ಮಾಡಿದ್ರೆ ಮಾತ್ರ ಅದರ ಎಫೆಕ್ಟು ನಮಗೆ ಸಿಗೋದು. ಹಾಗಾಗಿ ಈಗ ಒಂದೊಂದು ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಮೊದಲನೇದಾಗಿ ಗಾಳಿಗಂಟೆ. ಗಾಳಿಗಂಟೆ ಹೀಗಂದರೆ ನಮ್ಮಲ್ಲಿ ತುಂಬ ಜನರಿಗೆ ಅರ್ಥ ಆಗೋದೇ ಇಲ್ಲ. ಗಾಳಿಗಂಟೆ ಅಂದರೆ ವಿಂಡ್ ಚೈಮ್. ಈ ವಿಂಡ್ ಚೈಮ್ನ ಮನೆಗಳಲ್ಲಿ ತೂಗಿ ಹಾಕೋದ್ರಿಂದ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಹೆಚ್ಚಾಗಿ ಬರುತ್ತೆ. ಅದರ ಸದ್ದಿದೆಯಲ್ಲ, ಆ ಸದ್ದಿಗೆ ನೆಗೆಟಿವ್ ಅಂಶವೆಲ್ಲ ಮನೆಯಿಂದ ಹೊರಟು ಹೋಗ್ಬಿಡುತ್ತೆ. ಯಾವ ಥರದ ವಿಂಡ್ ಚೈಮ್ನ ಕಟ್ಟಬೇಕು ಅಂದರೆ ಎರಡು ವಿಂಡ್ ಚೈಮ್ನ ತರಬೇಕು ನೀವು. ಒಂದು ವಿಂಡ್ ಚೈಮ್ನಲ್ಲಿ ಒಂದರಲ್ಲಿ ಐದು ಪೈಪ್ ಇರಲಿ, ಇನ್ನೊಂದರಲ್ಲಿ ಆರು ಪೈಪ್ ಇರಬೇಕು. ಗಮನಿಸಿ, ಒಂದರಲ್ಲಿ ಐದು ಪೈಪ್ ಇರಬೇಕು, ಇನ್ನೊಂದರಲ್ಲಿ ಆರು ಪೈಪ್ ಇರಬೇಕು. ಅವುಗಳ ಕಲರ್ ಮಾತ್ರ ಒಂದ ಎಲ್ಲೋ ಅರಿಶಿನ ಆಗಿರಬೇಕು, ಇಲ್ಲಾಂದರೆ ಗೋಲ್ಡ್ ಅಂದರೆ ಚಿನ್ನದ ಕಲರ್ ಇರಲಿ, ಚಿನ್ನ ಅಥವಾ ಅರಿಶಿನ ಕಲರದ್ದೇ ತಗೊಂಡು ಬರಬೇಕು. ಹೀಗೆ ತಂದ ಆ ಎರಡು ಗಂಟೆಗಳನ್ನು ಒಂದಕ್ಕೊಂದು ತಾಕದ ಹಾಗೆ, ಅಂದಕ್ಕೆ ಅಂದರೆ ಒಂದಕ್ಕೊಂದು ಗಾಳಿಗೆಲ್ಲಾದರೂ ಜಾಯಿಂಟ್ ಆಗದ ಹಾಗೆ ಎರಡು ಅಡಿ ಅಂತರದಲ್ಲಿ ನಿಮ್ಮ ಮನೆಯ ವಾಯುವ್ಯ ಅಂದರೆ ನಾರ್ತ್ ವೆಸ್ಟ್ ಈ ದಿಕ್ಕಿನಲ್ಲೇ ಕಟ್ಟಬೇಕು. ಅದು ಗಾಳಿ ಬರುವಂಥ ಸ್ಥಳದಲ್ಲೇ ತೂಗಿ ಹಾಕಬೇಕು. ಒಂದು ಪಕ್ಷ ಮನೆಯೊಳಗೆ ಗಾಳಿ ಬರೋದಕ್ಕೆ ಕಿಟಕಿ ವ್ಯವಸ್ಥೆ ಇಲ್ಲ ಅಂತ ಇಟ್ಕೊಳ್ಳಿ ವಾಯುವ್ಯ ದಿಕ್ಕಿನಲ್ಲಿ. ಹಾಗೆ ಒಂದು ಪಕ್ಷ ಇದ್ದರೆ ಹೊರಗಡೆ ಗಾಳಿ ಬರುವಂಥ ಸ್ಥಳದಲ್ಲಿ ಇವುಗಳನ್ನು ಕಟ್ಟಿ ಮರಿಬೇಡಿ. ನ್ಯಾಚುರಲ್ ಗಾಳಿ ಇದ್ರ ಮೇಲೆ ಬೀಸಬೇಕು, ಅದರಿಂದನೇ ಇದು ಸದ್ದು ಮಾಡಬೇಕು. ಸಿಟೌಟ್ನಲ್ಲಿ ಬೇಕಾದರೂ ಕಟ್ಬೋದು. ಇವುಗಳನ್ನು ಕಟ್ಟಿದ ಕೆಲವೇ ದಿನಗಳಲ್ಲಿ ಮನೆಯಲ್ಲಿ ನಿಮ್ಮ ಕುಟುಂಬದ ಸದಸ್ಯರೊಂದಿಗೆ ನಿಮ್ಮ ಪರಸ್ಪರ ಸಂಬಂಧ ಇದೆಯಲ್ಲ, ಅದು ವೃದ್ಧಿ ಆಗ್ತಾ ಹೋಗುತ್ತೆ. ಹೊಸ ಹೊಸ ಅವಕಾಶಗಳು ಹುಡುಕೊಂಡು ಬರ್ತವೆ. ಒಂದು ಪಕ್ಷ ಮನೆಯಲ್ಲಿ ಮಕ್ಕಳಿಗೆ ಮದುವೆ ಏನಾದರೂ ಅಂದರೆ ವೆಡ್ಡಿಂಗ್ ಡಿಲೇ ಆಗ್ತಾಯಿದ್ದರೆ ಈ ವಿಂಡ್ ಚೈಮ್ನ ಕಟ್ಟಿದ ಮೇಲೆ ಒಳ್ಳೆಯ ಸಂಬಂಧ ಬರುತ್ತೆ, ಕಂಕಣ ಬಲ ಆಟೋಮೆಟಿಕ್ಕಾಗಿ ಕೂಡಿ ಬರುತ್ತೆ. ನೀವು ಈ ಗಾಳಿ ಗಂಟೆನ ಕಟ್ಟಿ ಇದನ್ನು ಚೆಕ್ ಮಾಡಿ ನೋಡಿ. ಇನ್ನು ಎರಡನೇದು ಲಾಫಿಂಗ್ ಬುಡ್ಡ. ಈ ಲಾಫಿಂಗ್ ಬುಡ್ಡನ ಬಗ್ಗೆ ನಮ್ಮಲ್ಲಿ ಒಂದು ನಂಬಿಕೆ ಇದೆ. ಏನಂದರೆ ಇದನ್ನು ನಾವಾಗೆ ನಾವು ತಂದಿಟ್ಕೋಬಾರ್ದು, ಯಾರಾದರೂ ನಮಗೆ ಗಿಫ್ಟಾಗಿ ಕೊಟ್ಟರೆ ಒಳ್ಳೆಯದು ಅಂತ. ಇದಕ್ಕೆ ಯಾವುದೇ ಆಧಾರ ಇಲ್ಲ, ಅರ್ಥನೂ ಇಲ್ಲ. ನೀವು ಅಂಗಡಿಗೆ ಹೋಗಿ ಸ್ವತಃ ನೀವೇ ಲಾಫಿಂಗ್ ಬುದ್ಧನ ಪ್ರತಿಮೆಯನ್ನು ಖರೀದಿ ಮಾಡಿ ತರ್ಬೋದು. ಎಂಥ ಲಾಫಿಂಗ್ ಬುದ್ಧನ ತರಬೇಕು ಅಂದರೆ, ನೀವು ಅಂಗಡಿನಲ್ಲಿ ಅದನ್ನು ನೋಡ್ತಾ ಇದ್ದಂಗೆ ನಿಮ್ಮ ಮನೆ ಮುಖದಲ್ಲಿ ನಗು ಬರಬೇಕು, ನಿಮ್ಮ ಮನಸ್ಸಿಗೆ ಖುಷಿ ಕೊಡೋ ಹಾಗಿರಬೇಕು. ಅಂಥ ಒಂದು ಲಾಫಿಂಗ್ ಬುದ್ಧನ ತಗೊಂಡು ಬನ್ನಿ. ಅದು ಒಂದು ಪಕ್ಷ ಒಂದು ಚೀಲವನ್ನು ತನ್ನ ಕೈನಲ್ಲೋ ಅಥವಾ ಬೆನ್ನಲ್ಲಿ ಹೊತ್ತಿದ್ರೆ ತುಂಬಾ ಒಳ್ಳೆಯದು. ಅದನ್ನು ತಂದು ನಿಮ್ಮ ಮನೆಯ ಲಿವಿಂಗ್ ರೂಮ್ನಲ್ಲಿ ಇಡಿ. ಹೇಗಿಡಬೇಕು ಅಂದರೆ, ನೀವು ಹೊರಗಡೆಯಿಂದ ಮನೆಗೆ ಬರ್ತಿದ್ದಂಗೆ ಆ ಲಾಫಿಂಗ್ ಬುಡ್ಡ ನಿಮ್ಮನ್ನು ನಗುತ್ತಾ ಸ್ವಾಗತ ಮಾಡ್ತಾ ಇರಬೇಕು. ಅಂದರೆ ನಿಮ್ಮ ಮನೆಯ ಮುಖ್ಯ ಬಾಗಿಲಿನ ಆಪೋಸಿಟ್ಟಿಗೆ ಇದಿರಬೇಕು. ನಿಮ್ಮ ಮನೆ ಬಾಗಿಲಿನ ಮುಖ್ಯ ದ್ವಾರ ಇರುತ್ತಲ್ಲ, ಅದರ ನೇರಕ್ಕೆ ಇದನ್ನು ಇಡಿ. ಇದು ನಿಮಗೆ ಕೇವಲ ನಿಮ್ಮನ್ನು ಮಾತ್ರ ಎಲ್ welcome ಮಾಡಲ್ಲ, ನಿಮ್ಮ ಮನೆಗೆ ಅದೃಷ್ಟವನ್ನು ಕೂಡ ಕರೆದು ತರುತ್ತೆ. ಹಾಗೆಯೇ ಹಣದ ಹರಿವನ್ನು, ಧನದ ಸಂಪತ್ತನ್ನು ಅಟ್ರ್ಯಾಕ್ಟ್ ಮಾಡುತ್ತೆ. ಇದು ಲಾಫಿಂಗ್ ಬುದ್ಧನ ವಿಶೇಷ. ಇನ್ನು ಮೂರನೇ ವಸ್ತು ಮನಿ ಪ್ಲ್ಯಾಂಟ್. ಫ್ರೆಂಡ್ಸ್, ಇದರ ಹೆಸರಲ್ಲಿನೇ ಮನಿ ಇದೆ. ಇದನ್ನು ಮನೆಯ ಒಳಗೆ ನೀವು ಬೆಳೆಸಬೇಕು. ಇದನ್ನು ನೀವು ಉತ್ತರ ದಿಕ್ಕಿನಲ್ಲೇ ಬೆಳೆಸಬೇಕು. ತಿಳ್ಕೊಳ್ಳಿ, ಇದನ್ನು ಉತ್ತರ ದಿಕ್ಕಿನಲ್ಲೇ ಬೆಳೆಸಬೇಕು. ಈ ಮನಿ ಪ್ಲ್ಯಾಂಟು ನಿಮ್ಮ ಮನೆಗೆ ಹಣದ ಹರಿವನ್ನು ಹೆಚ್ಚಾಗಿ ಮಾಡುತ್ತೆ. ಹಾಗೆ ಮನೆಯಲ್ಲಿರೋ ನೆಗೆಟಿವ್ ಅಂದರೆ ಋಣಾತ್ಮಕ ಅಂಶವನ್ನು ಹೊರಹಾಕುತ್ತೆ. ಮನೆಯಲ್ಲೊಂದು ಏನೋ ಒಂದು ಜೀವಕಳೆಯನ್ನು ಇದು ತುಂಬುತ್ತೆ. ಇದು ಮನಿ ಪ್ಲ್ಯಾಂಟಿನ ವಿಶೇಷ, ತಿಳ್ಕೊಳ್ಳಿ. ಇದನ್ನು ಮನೆ ಒಳಗೇ ಬೆಳೆಸಬೇಕು. ಯಾಕಂದರೆ ಕಿಟಕಿಯಿಂದ ಬರುವಂಥ ಸ್ವಲ್ಪ ಗಾಳಿ ಗಾಳಿ ಅಥವಾ ಬೆಳಕು ಇದಕ್ಕೆ ಸಾಕಾಗುತ್ತೆ. ಸೊ ಮನೆ ಒಳಗೇ ಬೆಳೆಸಿ, ಉತ್ತರ ದಿಕ್ಕಿನಲ್ಲೇ ಬೆಳೆಸಿ. ಇನ್ನು ನಾಲ್ಕನೇ ವಸ್ತು ಕ್ರಿಸ್ಟಲ್ ಬಾಲ್, ಸ್ಫಟಿಕದ ಮಣಿಗಳು. ಸ್ಫಟಿಕದ ಮಣಿಗಳನ್ನು ಮನೆಯಲ್ಲಿ ಇಡೋದ್ರಿಂದ ಮನೆಗೆ ಒಳ್ಳೆಯದಾಗುತ್ತೆ. ಅಂಗಡಿಗಳಲ್ಲಿ ಇದು ಸಿಗುತ್ತೆ. ಹಸಿರು ಅಥವಾ ಕೆಂಪು ಬಣ್ಣದ ಕ್ರಿಸ್ಟಲ್ ಬಾಲ್ಗಳನ್ನು ತಂದು ಕನಿಷ್ಠ ಪಕ್ಷ ಐದು ತರಬೇಕು. ಅನುಕೂಲ ಇದ್ದರೆ ಜಾಸ್ತಿನೂ ಕೂಡ ಕಟ್ಬೋದು. ಅವುಗಳನ್ನು ದಾರದಲ್ಲಿ ಪೋಣಿಸಿ ಗುಚ್ಛದ ಥರ ಮಾಡ್ಕೊಳ್ಳಿ. ನಿಮ್ಮ ಮನೆಯ ಉತ್ತರ ಅಥವಾ ಈಶಾನ್ಯ ಅಥವಾ ಪೂರ್ವ ದಿಕ್ಕಿನಲ್ಲಿ ಎಲ್ಲಿ ಬೇಕಾದರೂ ಕಟ್ಬೋದು. ಮೂರು ಕಡೆಯೂ ಕಟ್ಬೋದು ಅನುಕೂಲ ಇದ್ದರೆ, ಅಥವಾ ಒಂದು ಪಕ್ಷ ಅನುಕೂಲ ಇಲ್ಲ ಒಂದೇ ಕಡೆನೇ ಸಾಕು ಅಂದರೆ ಆ ಮೂರು ದಿಕ್ಕಿನಲ್ಲಿ, ಅಂದರೆ ನಾರ್ತ್, ಈಸ್ಟ್ ವೆಸ್ಟ್ ಮತ್ತು ಈಸ್ಟ್ ಈ ಯಾವುದಾದ್ರೂ ಒಂದು ದಿಕ್ಕಿನಲ್ಲಿ ಒಂದು ಕಡೆ ಈ ಗುಚ್ಛನ ಕಟ್ಟಿ. ಇಲ್ಲೊಂದು ಅಂಶವನ್ನು ನೀವು ಗಮನಿಸಬೇಕು. ಈ ಮಣಿಗಳ ಮೇಲೆ, ಮಣಿಗಳ ಗುಚ್ಛದ ಮೇಲೆ ಹೊರಗಿನಿಂದ ಬರುವಂಥ ಬೆಳಕು ಬೀಳೋ ಹಾಗಿರಬೇಕು. ಕಿಟಕಿ ಹತ್ತಿರ ಕಟ್ಟಿದರೆ ಪ್ರಾಕೃತಿಕವಾದ ಬೆಳಕು ಈ ಮಣಿಗಳ ಮೇಲೆ ಬಿದ್ದು ಅದರ ಬೆಳಕು, ಅಂದರೆ ಆ ಬೆಳಕು ಇದು ಮಣಿ ಮೇಲೆ ಬೀಳುತ್ತಲ್ಲ, ಆ ಮಣಿಯಿಂದ ಹೊರಡುವಂಥ ಬೆಳಕು ಮನೆಯೊಳಗೆ ಪ್ರವೇಶ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಪಾಸಿಟಿವ್ ಅಂದರೆ ಸಕಾರಾತ್ಮಕ ಅಂಶ ಹೆಚ್ಚಾಗಿ ಹರಿದು ಬರುತ್ತೆ. ಇದರಿಂದ ಮನೆಯಲ್ಲಿ ಶಾಂತಿ, ನೆಮ್ಮದಿ ಹಾಗೂ ಆರೋಗ್ಯದಲ್ಲಿ ತುಂಬಾ ಸುಧಾರಣೆಯನ್ನು ನೀವು ಮನೆಯ ಸದಸ್ಯರೆಲ್ಲ ಕಾಣ್ಬೋದು. ಹಾಗೆಯೇ ನಿಮ್ಮ ನಿಮ್ಮ ನಡುವಿನ ಪರಸ್ಪರ ಸಂಬಂಧ ಖುಷಿಯಿಂದ ತುಂಬಿರುತ್ತೆ. ವಿಶೇಷವಾದ ವಿಶೇಷವಾಗಿ ಇದರಲ್ಲಿ ಹಸಿರು ಮತ್ತು ಕೆಂಪುದು ತುಂಬ ಒಳ್ಳೆಯದು. ವಿಶೇಷ ಲಹರಿಯೊಂದರ ಹರಿವು ನೀವು ನಿಮ್ಮ ಮನೆಯಲ್ಲಿ ಕಾಣ್ಬೋದು. ಇದು ಈ ಕ್ರಿಸ್ಟಲ್ ಬಾಲ್ನ ವಿಶೇಷ. ಇನ್ನು ಐದನೇ ವಸ್ತು ಹರಿಯುವ ನೀರಿನ ಚಿಲುಮೆ, ರನ್ನಿಂಗ್ ಫೌಂಟೇನ್ ಅಂತಾರ ಅದು. ಗೆಳೆಯರೇ, ನೀರು ಮೇಲಿಂದ ಕೆಳಗೆ ಹರಿದು ಬರೋ ಈ ರನ್ನಿಂಗ್ ಫೌಂಟೇನು ನಿಮಗೆ ಅಂಗಡಿಗಳಲ್ಲಿ ಒಂದು ಸಾವಿರದಿಂದ ಹಿಡಿದು ಐದು ಸಾವಿರದ ಬೆಲೆಯಲ್ಲಿ ಬೇರೆ ಬೇರೆ ಥರದ ಡಿಸೈನು ಮಾಡೆಲ್ನಲ್ಲಿ ಸಿಗ್ತವೆ. ಈ ರನ್ನಿಂಗ್ ಫೌಂಟೇನ್ಗೆ ನಿಮ್ಮ ಮನೆಯ ಮ ಈ ರನ್ನಿಂಗ್ ಫೌಂಟೇನನ್ನು ನೀವು ನಿಮ್ಮ ಮನೆಯ ಉತ್ತರ, ಈಶಾನ್ಯ ಅಥವಾ ಪೂರ್ವ ದಿಕ್ಕಿನಲ್ಲಿ ಎಲ್ಲಿ ಅನುಕೂಲ ಆಗುತ್ತೋ ಇಡಿ. ಉತ್ತರ ಮತ್ತು ಈಶಾನ್ಯ ಅತ್ಯುತ್ತಮ ಇದಕ್ಕೆ. ಇದನ್ನು ದಿನದಲ್ಲಿ ಐದು ಗಂಟೆ ಹೊತ್ತಾದರೂ ಅದು ಕೆಲಸ ಮಾಡೋ ಹಾಗೆ ನೀವು ನೋಡ್ಕೋಬೇಕು. ನೀವು ಒಂದು ಪಕ್ಷ ಆಫೀಸಿಗೆ ಹೋಗೋರಾದರೆ ಬೆಳಗ್ಗೆಯಿಂದ ಆನ್ ಮಾಡಿಡಿ, ಆಫೀಸಿಗೆ ಹೋಗ್ಬೇಕಾದ್ರೆ ಆಫ್ ಮಾಡಿ, ಕಡೆಗೆ ಆಫೀಸಿಂದ ಮನೆ ಬಂದ ಕೂಡಲೇ ಮತ್ತೆ ಆನ್ ಮಾಡಿ. ಹೀಗೆ ದಿನದಲ್ಲಿ ಕನಿಷ್ಠ ಪಕ್ಷ ಐದು ಗಂಟೆ ಇದು ಕೆಲಸ ಮಾಡೋ ಹಾಗೆ ನೀವು ನೋಡ್ಕೊಳ್ಳಿ. ಈ ರನ್ನಿಂಗ್ ಫೌಂಟೇನನ್ನು ಇಟ್ಟು ದಿನಾಂಕನ ನೀವು ಎಂಟ್ರಿ ಮಾಡ್ಕೊಳ್ಳಿ. ಆ ದಿನಾಂಕದಿಂದ ಇನ್ನು ಆರು ಅಥವಾ ಹತ್ತು ತಿಂಗಳೊಳಗೆ ನಿಮ್ಮ ಮನೆಯಲ್ಲಿ ತುಂಬ ಬದಲಾವಣೆಗಳನ್ನು ನೀವು ಆಗೋದನ್ನು ನೀವು ಗಮನಿಸೇ ಗಮನಿಸ್ತೀರ. ಇದು ನಾವು ಕೊಡೋ ಗ್ಯಾರಂಟಿ. ನಿಮ್ಮ ಮನೆಯ ಆರ್ಥಿಕ ಸ್ಥಿತಿ ಉತ್ತಮ ಆಗುತ್ತೆ. ಹೊಸ ಹೊಸ ಕೆಲಸಗಳು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ. ವ್ಯಾಪಾರಸ್ಥರಾಗಿದ್ದರೆ ಉತ್ತಮವಾದ ವ್ಯಾಪಾರ ಆಗುತ್ತೆ. ಮನೆಯಲ್ಲಿ ಸಮೃದ್ಧಿ ನೆಲೆಸುತ್ತೆ. ಹಾಗೆಯೇ ಏನೋ ಒಂದು ಜೀವಕಳೆ ನಿಮ್ಮ ಮನೆಯಲ್ಲಿ ತುಂಬಿ ಹರಿಯುತ್ತೆ. ಇದನ್ನು ನಮ್ಮ ಅನೇಕ ಜನ ಫ್ರೆಂಡ್ಸ್ಗಳು ಮಾಡಿ ತಮ್ಮ ಜೀವನ ಬದಲಾಗಿರೋದನ್ನು ನಮಗೆ ತಿಳಿಸಿದ್ದಾರೆ. ಆ ಒಂದು ಗ್ಯಾರಂಟಿ ಮೇಲೆ ನಾವು ನಿಮಗೆ ಇದನ್ನು ಇಷ್ಟು ಗ್ಯಾರಂಟಿಯಾಗಿ ಹೇಳ್ತಾ ಇದ್ದೀವಿ. ನೀವು ಕೂಡ ಮಾಡಿ ನೋಡಿ, ನಿಮಗೂ ಕೂಡ ಎಲ್ಲ ಥರದಲ್ಲೂ ಒಳ್ಳೆಯದೇ ಆಗಲಿ. ಇದಾಗಿತ್ತು ಇವತ್ತಿನ ವಿಶೇಷ ವಿಡಿಯೋ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ, ಹಾಗೆಯೇ ಏನಾದರೂ ಸಂಶಯ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಮೊದಲೇ ತಿಳಿಸಿದ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ಜಗತ್ತು ಹೇಗೆ ಅಂದರೆ, ನಾವು ಇನ್ನೊಬ್ಬರಿಗೆ ಏನಾದರೂ ಸಹಾಯ ಮಾಡಿದ್ರೆ ಜಗತ್ತು ಮರಿದೇನೆ ನಮಗೆ ಸಹಾಯ ಮಾಡೇ ಮಾಡುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಮಗೆ ಸಹಾಯ ಮಾಡಿದಾಗ ಪ್ರೀತಿಯಿಂದ ಮಾಡಿದವರಿಗೆ ನೀವು ನಂಬಿರುವಂಥ ದೇವರುಗಳು, ದೈವಗಳು ತಪ್ಪದೆ ಸಹಾಯ ಮಾಡೇ ಮಾಡ್ತಾರೆ. ಆ ನಂಬಿಕೆ ನಮ್ಮದು, ಹಾಗೇ ಮಾಡಲಿ ಕೂಡ. ಈ ವಿಡಿಯೋನ ಇಲ್ಲಿಗೆ ನಾವಿವತ್ತು ಮುಗಿಸ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯದೊಂದಿಗೆ ಮತ್ತೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನಮ್ಮ ಹಿಂದಿನ ಒಳ್ಳೊಳ್ಳೆ ವಿದೆ ವಿಡಿಯೋಗಳಿವೆ, ಆ ವಿಡಿಯೋಗಳನ್ನು ನೋಡಿ ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿರೋ ನಿಮಗೆಲ್ಲರಿಗೂ ಶ್ರೀದೇವರು ಒಳ್ಳೇದು ಮಾಡಲಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ಅಲ್ಲಿವರೆಗೂ ಶುಭ ವಿದಾಯ. ಜೈ ಗಣೇಶಂ, ಜೈ ಗಣೇಶಂ, ಜೈ ಗಣೇಶಂ.